ಮಾಜಿ ಬಿಗ್ ಬಾಸ್ ಸ್ಪರ್ಧಿ ದಿವ್ಯಾ ಸುರೇಶ್ ಅವರ ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಸಿಪಿ ಅನೂಪ್ ಪ್ರತಿಕ್ರಿಯೆ ನೀಡಿದ್ದಾರೆ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ದಿವ್ಯಾ ಸುರೇಶ್ ಅವರ ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಸಿಪಿ ಅನೂಪ್ ಪ್ರತಿಕ್ರಿಯೆ ನೀಡಿದ್ದಾರೆ ಅಕ್ಟೋಬರ್ ನಾಲ್ಕರಂದು ಬೆಟರಾಯನ್ಪುರ ಬಳಿ ಎಂಎಂ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದ್ದನ್ನ ಅಕ್ಟೋಬರ್ ಏಳರಂದು ಕಿರಣ್ ಎಂಬುವರು ದೂರು ದಾಖಲಿಸಿದ್ದಾರೆ ತನಿಖೆಯಲ್ಲಿ ದಿವ್ಯಾ ಅವರ ಕಾರಿನಿಂದ ಅಪಘಾತವಾಗಿರುವುದು ತಿಳಿದು ಬಂದಿದೆ ಬೈಕ್ನಲ್ಲಿ ಮೂವರು ಪ್ರಯಾಣಿಸ್ತಾ ಇದ್ರು ಕಾರನ್ನ ಸೀಸ್ ಮಾಡಲಾಗಿದ್ದು ಅಪಘಾತಕ್ಕೆ ಕಾರಣವಾದ ಬಗ್ಗೆ ತನಿಖೆ ನಡೀತಾ ಇದೆ ಅಂತ ಡಿಸಿಪಿ ತಿಳಿಸಿದ್ದಾರೆ ಒಂದು ಮೂವತ್ತು ಸಮಯದಲ್ಲಿ ಒಂದು ಕಪ್ಪು ಬಣ್ಣದ ಕಾರು ಮತ್ತು ಮೋಟರ್ ಸೈಕಲ್ ನಡುವೆ ಅಪಘಾತ ಆಗಿರೋದು ಗೊತ್ತಾಗಿದೆ ಇದನ್ನು ಇದರಲ್ಲಿ ಸಂತ್ರಸ್ತರು ನಾ ವೃದ್ಧಿಸಬಿಟ್ಟು ಅಂತ ಏಳನೇ ತಾರೀಕು ದೂರನ್ನು ನೀಡಿದ್ದು ಅದರ ಮೇಲೆ ಬ್ಯಾಟ್ರಿ ಸಂಚಾರ ಠಾಣೆಯಲ್ಲಿ ಇನ್ನೂರ ಎಂಬತ್ತೊಂದು ಮತ್ತು ಒನ್ ಟ್ವೆಂಟಿ ಫೈವ್ ಎ ಇ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಈ ಪ್ರಕರಣದಲ್ಲಿ ಅವರು ದೂರಿನ ಪ್ರಕಾರ ಇವರು ಟ್ರಿಪುಲ್ ರೈಡಿಂಗಲ್ಲಿ ಹೋಗ್ತಾ ಇರ್ತಾರೆ ಬೈಕಲ್ಲಿ ಟ್ರಿಪಲ್ ರೈಡಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಟಿ ಜಂಕ್ಷನಲ್ಲಿ ಒಂದು ಕಾರು ಅವರಿಗೆ ಟಿಕ್ಕಿ ಆಗಿರ್ತದೆ ಅದರಿಂದ ಇಬ್ಬರಿಗೆ ಮೈನರ್ ಇಂಜುರಿ ಆಗಿದೆ ಮತ್ತು ಒಬ್ಬರಿಗೆ ಅನಿತಾ ಅನ್ನೋದಕ್ಕೆ ಕಾಲಿಗೆ ಗಾಯ ಆಗಿದ್ದರಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರ್ತಾರೆ ಸೊ ಇದರಲ್ಲಿ ನಾವು ಪ್ರಕರಣ ದಾಖಲು ಮಾಡಿ ಆಮೇಲೆ ಕಾರು ಇದ್ ಮಾಡಿದಾಗ ಪತ್ತೆ ಮಾಡಿದಾಗ ದಿವ್ಯಾ ಅನ್ನೋರಿಗೆ ಸೇರಿದಂತ ಕಾರು ಟ್ರೈವ್ ಮಾಡಿದ್ರು ಅಂತ ಹೇಳ್ತಾರೆ ಬ್ಯೂರೋ ರಿಪೋರ್ಟ್ ಎಸ್ ಎಸ್ವಿ ನ್ಯೂಸ್ ಬೆಂಗಳೂರು